ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮೊದಲ ಕ್ಯಾಪ್ಟನ್ ಆಗಿ ರಘು ಸೆಲೆಕ್ಟ್ ಆಗಿದ್ದಾರೆ. ಒಂದಿಷ್ಟು ಜನ ಅವ್ರನ್ನ ಸೆಲೆಕ್ಟ್ ಸಪೋರ್ಟ್ ಮಾಡಿದ್ರೆ ಇನ್ನೊಂದಿಷ್ಟು ಜನ ಅವ್ರನ್ನ ಸೆಲ್ಫಿಶ್ ಕ್ಯಾಪ್ಟನ್ ಅಂತ ಕರೀತಿದ್ದಾರೆ. ಸೊ ಇನ್ನೊಂದು ಕಡೆ ಈ ವಾರದ ಉತ್ತಮ ಧ್ರುವಂತ್ಗೆ ಸಿಕ್ಕರೆ ಕಳಪೆ ಅಶ್ವಿನಿ ಗೌಡ. ಎಸ್, ಈ ಬಗ್ಗೆ ಇವತ್ತು ಮಾತಾಡೋಣ. ಇದೇ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ನಿನ್ನೆ ಎಪಿಸೋಡ್ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ ನಮ್ಮ ಸ್ಟುಡಿಯೋಗೆ ಗೆಸ್ಟ್ ಜಾಯ್ನ್ ಆಗಿದ್ದಾರೆ. ಬನ್ನಿ, ಮೊದಲಿಗೆ ಅವ್ರನ್ನ welcome ಮಾಡಿಬಿಡೋಣ. ನನ್ನ ಕೊಲೀಗ್ ನೇತ್ರ ಇದ್ದಾರೆ. Hello Netra, welcome to the show.
ನಮಸ್ತೆ ಮ್ಯಾಮ್.
ಜೊತೆಗೆ ರಘುವೀರ್ ಕೂಡ ಜಾಯ್ನ್ ಆಗಿದ್ದಾರೆ. Hi ರಘುವೀರ್, welcome to the show.
ನಮಸ್ತೆ ಮ್ಯಾಮ್.
Yes Netra ಅವರೇ, ನಿಮ್ಮಿಂದ ಸ್ಟಾರ್ಟ್ ಮಾಡೋದಾದ್ರೆ ನಾನು ಆಗಲೇ ಹೇಳಿದೆ, ಈ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಫಸ್ಟ್ ಕ್ಯಾಪ್ಟನ್, ಅದು ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರುವಂಥದ್ದು ರಘು ಅವರು. ಸೊ ಒಂದಿಷ್ಟು ಜನ ಅವ್ರನ್ನ ಸಪೋರ್ಟ್ ಮಾಡಿದ್ರು. ಅವರು ಕೂಡ ಹೇಳ್ತಾರೆ, ಯಾರೆಲ್ಲ ಇವಾಗ ನನ್ನ ಜೊತೆ ಬಂದಿರಾ ಕ್ಯಾಪ್ಟನ್ ರೂಮ್ ತನಕ ನಾನು ನೋಡ್ಕೊಂಡಿರ್ತೀನಿ ನಿಮ್ಮ ಮುಖಗಳನ್ನ ಅಂತ. ಇನ್ನೊಂದಿಷ್ಟು ಜನ ಎಸ್ಪೆಷಲಿ ಜಾನ್ವಿ ಅವರು ಅವ್ರನ್ನ ಸೆಲ್ಫಿಶ್ ಕ್ಯಾಪ್ಟನ್ ಅಂತ ಕೂಗ್ತಾರೆ. ಸೊ ನಿಜವಾಗ್ಲೂ ರಘು ಅವರು ಸೆಲ್ಫಿಶ್ ಕ್ಯಾಪ್ಟನ್ ಏನನ್ಸುತ್ತೆ?
ಇಲ್ಲ, ರಘು ಅವರು ಸೆಲ್ಫಿಶ್ ಅಂತ ಹೇಳಕ್ ಆಗಂಗಿಲ್ಲ. ಯಾಕಂತಂದ್ರೆ ಅವ್ರ ಆಟನ ಅವ್ರು ಚೆನ್ನಾಗೇ ಆಡಿದ್ದಾರೆ.
ಹ್ಮ್
ಇನ್ನೊಂದು ಅವರು ಟೀಮ್ ಅಂತ ಬಂದಾಗ ಟೀಮ್ ಸಪೋರ್ಟ್ ಮಾಡಬೇಕಿತ್ತು ಅಂತ ಹೇಳ್ತಾರೆ.
ಹ್ಮ್
ಬಟ್ ಅದು ಅವ್ರಿಗೆ ಅವ್ರ ಗೇಮ್ ಆಗಿರ್ತೈತಲ್ಲ, ಸೊ ಹಾಗಾಗಿ ಅವ್ರು ತಮ್ಮ ಆಟನ ತಾವು ಚೆನ್ನಾಗೇ ಆಡಿ, ಅವ್ರೇನು ಸ್ವಾರ್ಥಿ ಅಂತ ಅನ್ನೋ ಅಂತ ಮಾತು ಬರಲ್ಲ ಅಲ್ಲಿ.
ಹ್ಮ್ ಹ್ಮ್
ಆದರೂ ಅವರು ಹೇಳ್ತಾರೆ ಕ್ಯಾಪ್ಟನ್ ಆಗಿದ್ಮೇಲೆ ಅವ್ರು ಎಲ್ಲರನ್ನೂ ಹೆಂಗೆ ನಿಭಾಯಿಸ್ತಾರೆ ಅನ್ನೋದು ಅಲ್ಲಿ ಇಂಪಾರ್ಟೆಂಟ್ ಆಕೈತಿ.
ಹ್ಮ್
ಹಂಗಿದ್ದಾಗ ಇವರು ಅವ್ರ ಕ್ಯಾಪ್ ಕ್ಯಾಪ್ಟನ್ಶಿಪ್ ಒಳಗೆ ಅವ್ರನ್ನ ಹಿಡಿಬೇಕಾಕೈತಿ. ಇನ್ನೂ ಒಂದು ಚಾನ್ಸ್ ಅಲ್ಲಿ ಸಿಗ್ತಿತ್ತು.
ಹ್ಮ್
ಬಟ್ ಇವ್ರು ಇನ್ನೂ ಅವರಿಗೆ ಇದನ್ನ ಮಾಡ್ದನ ಸಪೋರ್ಟು ಮಾಡ್ದೆ ಏನೂ ಇಲ್ದನ ಒಂದು ಇದ್ರ ಮೇಲೆ ಅವ್ರಿಗೆ ಹಂಗೆ ಅನ್ನೋದು ತಪ್ಪಾಕೈತಿ.
ಹ್ಮ್
ಆದ್ರೆ ರಘು ರಘು ಅವರು ಅಂತೂ ಆ ಥರ ವ್ಯಕ್ತಿ ಅಲ್ಲ, ಸ್ವಾರ್ಥಿ ಅಂತೂ ಅಲ್ಲ. ಮನೆ ಮಂದಿದೆಲ್ಲ ವಿಚಾರ ಮಾಡ್ತಿದ್ರು. ಇನ್ನೂ ಒಂದು ಸ್ಟಾರ್ಟಿಂಗ್ ಒಳಗೆ ಬರಬೇಕಾದ್ರೂ ಅವ್ರೊಂದಿಷ್ಟು ಗಟ್ಟಿ ನಿರ್ಧಾರಗಳನ್ನು ತೊಗೊಂಡು ಬಂದ್ರು, ಅದ್ರ ಪ್ರಕಾರನೇ ನಡ್ಕೊಂತ ಹೊಂಟಾರ.
ಹ್ಮ್
ಅಲ್ಲಿ ಯಾರಿಗೂ ಹರ್ಟ್ ಮಾಡೋ ಅಂಥ ವ್ಯಕ್ತಿತ್ವ ಅವ್ರದ್ದಲ್ಲ.
ಹ್ಮ್ ಹ್ಮ್
ಇಷ್ಟು ದಿನದ ನಿನ್ನೆನ ಗೊತ್ತಾಗ್ಬಿಡ್ತೈತಿ. ಅಂದರೆ ಅವ್ರು ಎಲ್ಲ ಯಾರ್ಯಾರಿಗೆ ಯಾವ್ಯಾವ ಥರ ಕೆಲಸ ವಹಿಸ್ಕೊಡ್ತಾರೆ ಮತ್ತು ಯಾರ್ಯಾರಿಗೆ ಏನು ಬರುತ್ತಲ್ಲ ಅದನ್ನೇ ಮಾಡ್ತಾರೆ.
ಹ್ಮ್
ಯಾರ ಮೇಲೆ ದ್ವೇಷದಿಂದ ಆಯಿತು, ಯಾವುದೇ ಒಂದು ರೀಸನ್ನಿಂದ ಅವ್ರಿಗೆ ಯಾವುದು ಈ ಥರ ಕೆಲಸ ಕೊಡ್ಬೇಕು, ಆ ಥರ ಟಾರ್ಚರ್ ಮಾಡ್ಬೇಕಂತ ಏನೂ ತಲೆಯಲ್ಲಿ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನೆಲ್ಲ ನೋಡಿದಾಗ ಅನ್ನಿಸ್ತೈತಿ ಅವರು ಯಾವ ಥರ ಸ್ವಾರ್ಥಿನೂ ಅಲ್ಲ, ತಮ್ಮ ಆಟನ ತಾವು ಚೆನ್ನಾಗೇ ಆಡಿದ್ರು ಅಂತ.
ಹ್ಮ್ ಓಕೆ ರಘುವೀರ್ ಅವರೇ, ಸೊ ಫಸ್ಟ್ ಕ್ಯಾಪ್ಟನ್, ಅದರಲ್ಲೂ ಕೂಡ ಈ ವೈಲ್ಡ್ ಕಾರ್ಡ್ ಅವ್ರು ಆಗಿರೋದು ಮನೇಲಿರೋರಿಗೆ ತುಂಬಾನೇ ಒಂಥರ ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿ ಎಲ್ಲ ಸ್ಟಾರ್ಟ್ ಆಗಿದೆ. ಸೊ ರಘು ಅವ್ರ ಬಗ್ಗೆ ಏನು ಹೇಳ್ತೀರಾ ಫಸ್ಟ್ ಕ್ಯಾಪ್ಟನ್ ಆಗಿದ್ರ ಬಗ್ಗೆ?
ಖುಷಿ ಆಯಿತು ನನಗೆ ರಘು ಅವರಾಗಿರೋದು. ಯಾಕಂದರೆ ಅವ್ರ ನಿರ್ಧಾರಗಳು ಚಲೋ ಇದ್ವು, ನಿನ್ನೇನು ತಗೊಂಡಿರೋಂಥ ನಿರ್ಧಾರಗಳು. ಎಲ್ಲೋ ಒಂದು ಕಡೆ ನಾವು ನೋಡಿದ್ವಿ ಮೊನ್ನೆ ಎಪಿಸೋಡಲ್ಲೇ ಅಲ್ಲಿ ಅಶ್ವಿನಿ ಅವರು ಬಂಡಾಯ ಹೇಳೋಕೆ ಸ್ಟಾರ್ಟ್ ಮಾಡಿಸಿದ್ರು, ಇವ್ರು ಕ್ಯಾಪ್ಟನ್ ಆದರೆ ನಾನಂತೂ ಒಪ್ಕೊಳ್ಳಲ್ಲ ಅಂತ.
ಹ್ಮ್ ಹ್ಮ್
ಅದು ನಡೆಯಲ್ಲ ಅನ್ಕೊಂತೀನಿ ಬಿಗ್ ಬಾಸ್ ಮನೇಲಿ. ಯಾಕಂದ್ರೆ ಒಬ್ರು ಕ್ಯಾಪ್ಟನ್ಸಿ ಕ್ಯಾಪ್ಟನ್ ಆದ್ಮೇಲೆ ಅದನ್ನ ಅವರು ಒಪ್ಕೊಳ್ಳೇಬೇಕಾಗತ್ತೆ. ಯಾಕಂದ್ರೆ ಅದು ಬಿಗ್ ಬಾಸ್ ಕೊಟ್ಟಿರೋ ಟಾಸ್ಕ್ ಆಗಿರುತ್ತೆ. ಅವರು ಹೌದು, ಅವ್ರು ಮೋಸದಿಂದ ಆಟ ಆಡಿದ್ರು ಓಕೆ, ಅಥವಾ ನಿಯತ್ತಾಗಿ ಆಟ ಆಡಿದ್ರು ಓಕೆ ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ಅದು ಬಿಗ್ ಬಾಸ್ ಕೊಟ್ಟಿರೋ ಟಾಸ್ಕ್ ಆಗುತ್ತೆ. ಬಿಗ್ ಬಾಸ್ ಅವರನ್ನ ಆಯ್ಕೆ ಮಾಡಿ ಅವರ ಪರೀಕ್ಷೆ, ಅವರ ವ್ಯಕ್ತಿತ್ವ, ಅವರ ಸ್ಟ್ಯಾಂಡ್ ತಗೊಳ್ಳೋದನ್ನ ಪರೀಕ್ಷೆ ಮಾಡೋದಕ್ಕೆ ಅವ್ರಿಗೆ ಒಂದು ಟಾಸ್ಕ್ ಕೊಟ್ಟಿದ್ರು.
ಹ್ಮ್
ಅದು ಎಲ್ಲೋ ಒಂದು ಕಡೆ ಅವರು ಅವ್ರ ಪರವಾಗಿ ಅವ್ರ ಮುಂದಿನ ಆಟದ ಒಂದು ಮುಂದೆ ಆಟಕ್ಕೆ ಚಲೋ ಆಗ್ಲಿ ಅನ್ನೋ ಒಂದು ವಿಷಯಕ್ಕೆ ಅವ್ರು ಅದನ್ನ ಬಳಸ್ಕೊಂಡಿರ್ತಾರೆ ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ, ಅವರಿಗೂ ಗೊತ್ತಿರುತ್ತೆ.
ಹ್ಮ್
ಯಾಕಂದ್ರೆ ಈಗಿರೋ ಕಂಟೆಸ್ಟೆಂಟ್ಗಳು ಅವರನ್ನು ಅವರು ಗುರ್ಸ್ಕೊಂಡಿದ್ದಾರೆ, ಜನಗಳನ್ನ ಪ್ರೀತಿ ಗಳಿಸಿದ್ದಾರೆ.
ಹ್ಮ್
ಎಲ್ಲೋ ಒಂದ್ ಕಡೆ ವೈಲ್ಡ್ ಕಾರ್ಡ್ ಆಗಿ ಬಂದಿರೋರಿಗೆ ಒಂದು ಭಯ ಇರುತ್ತೆ, ಯಾಕಂದ್ರೆ ನಾವು ಹೊಸದಾಗಿ ಬಂದಿರೋದು.
ಹೌದು. ಹ್ಮ್ ಹ್ಮ್
ಆ ಒಂದು ವಿಚಾರದಲ್ಲಿ ಅವರು ಕ್ಯಾಪ್ಟನ್ಸಿ ಆಗೋಕೊಂದು ಅವಕಾಶ ಸಿಕ್ಕಿದ್ರೆ ಅದರಲ್ಲಿ ಬಿಟ್ಟಿರೋದು ತಪ್ಪಿಲ್ಲ ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ಅವರೊಂದು ಒಳ್ಳೆ ನಿರ್ಧಾರ ತಗೊಂಡು ಅವರೊಂದು ಕ್ಯಾಪ್ಟನ್ಸಿ, ಹೌದು ತಂಡವನ್ನ ಮೋಸ ಮಾಡಿದ್ರು ಅನ್ಕೊಂತೀನಿ. ಯಾಕಂದ್ರೆ ಅಲ್ಲಿ ತಂಡದ ನಾಯಕರಾಗಿದ್ರು ಅವರು, ಒಬ್ಬರು ಪ್ಲೇಯರ್ ಆಗಿರ್ಲಿಲ್ಲ.
ಹ್ಮ್
ತಂಡದ ನಾಯಕನಿಗೆ ಒಂದು ಮುಖ್ಯವಾದ ಗುಣನೇ ತಂಡವನ್ನ ನಡ್ಸ್ಕೊಂಡು ಹೋಗಿರೋ ಹೋಗ್ಬೇಕಾಗಿರುತ್ತೆ.
ಹೌದು. ಹ್ಮ್
ಆ ಒಂದು ವಿಚಾರದಲ್ಲಿ ಹಿಂದುಳಿದ್ರು ಅವರು. ಅದನ್ನ ಕ್ಯಾಪ್ಟನ್ಸಿ ವಿಚಾರದಲ್ಲಿ ಅವರು ಕ್ಯಾಪ್ಟನ್ ಏನ್ ಆಯ್ಕೆ ಮಾಡ್ಕೊಂಡ್ರಲ್ಲ ಅದರಲ್ಲಿ ಅವರು ತಗೊಂಡು ನಿರ್ಧಾರ ತಗೊಂಡು ಅದನ್ನ ಕ್ಯಾಪ್ಟನ್ ಆಗ್ತಾರೆ.
ಹ್ಮ್
ಕ್ಯಾಪ್ಟನ್ ಆದ ತಕ್ಷಣನೂ ಅವ್ರದ್ದು ಒಂದು ಏನ್ ಮಾತಿರ್ಬೇಕಂದ್ರೆ, ಹೌದು ನೀವು ಈಗ ನಿಮ್ ನನ್ನಿಂದ ನಿಮಗೆ ಮೋಸ ಆಗಿದೆ ಅನ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಅದನ್ನ ನಾನು ಬೇರೆ ರೀತಿಯಲ್ಲಿ ಸಹಾಯ ಮಾಡೋ ಒಂದು ರೀತಿಯಲ್ಲಿ ಆಟ ಆಡ್ತೀನಿ ಅನ್ನೋ ಒಂದು ಮಾತು ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಕಾದ್ ನೋಡ್ಬೇಕಾಗತ್ತೆ ಯಾವ ರೀತಿ ಆಟ ಆಡ್ತಾರಂತ, ಅವ್ರ ಮಾತ ಮೇಲೆ ನಿಲ್ತಾರ ಅಥವಾ ಅದರಲ್ಲೂ ಎಡುತ್ತಾರ ಅಂತ.
ಉಲ್ಟಾ ಹೊಡಿತಾರ ಹಾ ನೋಡ್ಬೇಕು.
ಹ್ಮ್
ಎಸ್ ನೇತ್ರ, ಇನ್ನು ನಿನ್ನೆ ರೀಶಾ ಗೌಡ ಅವ್ರಿಗೆ ಎಲ್ಲಿ ಮೈನಸ್ ಆಯ್ತು, ಎಲ್ಲಿ ಮಿಸ್ ಮಾಡ್ಕೊಂಡ್ರು ಅನ್ಸುತ್ತೆ?
ಅಂದರೆ ಅವರು ರೂಲ್ಸ್ ಬುಕ್ಕನ್ನು ಚೆನ್ನಾಗಿ ಹೇಳುವಾಗ ಕೇಳಿಸ್ಕೊಂಡಿರ್ಲಿಲ್ಲ ಅನ್ಕೊತೀನಿ. ಇಲ್ಲ ಅಂತಂದ್ರೆ ಅವರು ರೂಲ್ಸ್ನೇ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರಲಿಲ್ಲ, ಆಟ ಹೆಂಗೆ ಆರಂಭ ಮಾಡಬೇಕು, ಹೆಂಗೆ ಮುಗಿಸ್ಬೇಕಂತ ಹೇಳಿ.
ಹ್ಮ್
ಅವರಲ್ಲಿ ಎಲ್ಲೋ ಕನ್ ಇನ್ನೊಂದು ಕತ್ಲ ಇತ್ತಲ್ಲ, ಹಾಗಾಗಿ ಅಲ್ಲಿಯೂ ಸ್ವಲ್ಪ ಹೋಗಿ ಕನ್ಫ್ಯೂಸ್ ಆದ್ರು ಅನ್ಕೊತೀನಿ.
ಹ್ಮ್
ಅಲ್ಲೆಲ್ಲ ಹುಡುಕ್ಯಾಡೋದಾಗಿರ್ಬೋದು, ಮೊದ್ಲಗಡೆ ಕೆಳಗಡೆ ಹೊಂದಿಸ್ಕೊಂತಾರ, ಇಲ್ಲ ಅಂದ್ರೆ ಎಲ್ಲ ಹಾಂ ಇರಲಿಲ್ಲ.
ಹ್ಮ್ ಜೊತೆಗೆ ಅವಳಿಗೆ ಆ ಟೇಬಲ್ ಇರೋದು ಅಷ್ಟು ಕ್ಲಾರಿಟಿ ಇರಲಿಲ್ಲ. ಹ್ಮ್
ಮತ್ತು ಅಲ್ಲಿ ಹೋಗಿ ಯಾವ ಕಡೆ ಅದನ್ನು ಜೋಡಿಸ್ಬೇಕು ಅನ್ನೋದು ಹೌದು, ಅದನ್ನು ಮಾಡಿದ್ರು.
ಆಮೇಲೆ ಬಜಾರ್ ಹುಡ್ಕಕ್ಕೂ ತುಂಬಾ ಟೈಮ್ ತಗೊಂಡ್ರು ಅವರು.
ಮತ್ತೆ ಮಿಸ್ ಎರಡು ಎರಡು ಸಲ ಫೌಲ್ ಮಾಡಿದ್ರು ಅವರು.
ಹ್ಮ್
ಬಜಾರ್ನ ಒತ್ತೋದು, ಅಲ್ಲಿ ತಮ್ಮ ಅಕ್ಷರ ಅವರು ಲೆಟರ್ಸ್ನೆಲ್ಲಾನು ಕರೆಕ್ಟಾಗಿ ಜೋಡಿಸಿರ್ಲಿಲ್ಲ.
ಹ್ಮ್
ಇಂಥ ಒಂದೊಂದು ತಪ್ಪು ಮಾಡಿದ್ರು. ಇನ್ನೊಂದು ಏನು ಮಾಡಿದ್ರು ಅಂದ್ರೆ ಅವ್ರು ಸಿಕ್ಕಿರೋ ಲೆಟರ್ಸ್ನ ಅಲ್ಲೇ ಚಿಲ್ಲಾಪಿಲ್ಲಿ ಮಾಡಿಬಿಟ್ಟಿದ್ರು ಅವರು. ಸೊ ಹಾಗಾಗಿ ಅವ್ರಿಗೆ ಎಲ್ಲೇ ಅದೊಂದು ಕಡೆ ಸಮಯ ಹಿಡಿತಾ ಆಯ್ತು ಅನ್ಕೊಂತೀನಿ.
ಹ್ಮ್ ಹ್ಮ್ ಹ್ಮ್
ಜಲ್ದಿ ಆಟ ಮುಗಿಸ್ಬೇಕಾದವ್ರು ಅಲ್ಲಿ ಅವ್ರಿಗೆ ಕರೆಕ್ಟಾಗಿ ರೂಲ್ಸ್ ಗೊತ್ತಾಗದೆ ಆ ಆಟ ಹೆಂಗೆ ಆಡೋ ಆರಂಭ ಮಾಡೋದಂತ ಗೊತ್ತಾಗ್ದನ ಆ ಥರ ಹಿಂದುಳಿದ್ರು ಅಂತ ಹೇಳಿ.
ಹ್ಮ್ ಓಕೆ ರಘುವೀರ್ ಅವರೇ, ಇನ್ನು ಗಿಲ್ಲಿ ಅವರ ರನ್ನಿಂಗ್ ಕಾಮೆಂಟ್ರಿ ಹೆಂಗಿತ್ತು ಅಂತ ನಿನ್ನೆ ಆಟದ ಟೈಮ್ನಲ್ಲಿ?
ಅದು ತುಂಬಾ ಚೆನ್ನಾಗಿತ್ತು. ನಾವು ಅವರಿಂದ ಎಕ್ಸ್ಪೆಕ್ಟೇಷನ್ ಇರ ಇಟ್ಟಿರೋದೇ ಅದನ್ನ. ಅವರು ಯಾವುದೇ ಒಂದು ವಿಷಯದಲ್ಲೂ ಅವ್ರು ಕಾಮಿಡಿಯನ್ನ ತಗೊಂತಾರೆ. ಅದು ಈ ಸೀರಿಯಸ್ ವಿಚಾರ ಆಗಿರ್ಲಿ ಅಥವಾ ಟಾಸ್ಕ್ ಅಂತ ವಿಚಾರ ಬರಲಿ ಅಥವಾ ಯಾವುದೇ ಒಂದು ವಿಷಯದಲ್ಲೂ ಅವರಿಂದ ನಾವು ಕಾಮಿಡಿನೇ ಎಕ್ಸ್ಪೆ ಎಕ್ಸೆಪ್ಟ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನೋಡ್ತಿದ್ದೀವಿ, ಚೆನ್ನಾಗಿ ನಿನ್ನೆ ರನ್ನಿಂಗ್ ಕಾಮೆಂಟ್ರಿ ಕೊಟ್ಟರು.
ಹ್ಮ್ ಹ್ಮ್
ಅದರಲ್ಲೂ ಮತ್ತೆ ಅವರು ಅಶ್ವಿನಿ ಅವರನ್ನ ಉರ್ಸೋದಿದೆಯಲ್ಲ, ಅದಂತೂ ತುಂಬಾ ಚೆನ್ನಾಗಿರುತ್ತೆ ಅನ್ಕೊಂತೀನಿ. ಯಾವುದೇ ವಿಷಯದಲ್ಲೂ ಅಶ್ವಿನಿ ಅವರು ತಮ್ಮ ಮೂಗನ್ನ ತೂರ್ಸೋ ಒಂದು ವಿಚಾರವನ್ನ ಮಾಡ್ತಾರೆ. ಎಲ್ಲೇ ಯಾವುದೇ ಒಂದು ವಿಚಾರದಲ್ಲೂ ತಾವು ತಾವು ಬಂದು ಅಲ್ಲಿ ತಮ್ಮ ಒಪಿನಿಯನ್ ಅನ್ನ ಹೇಳೋದು ಮಾಡ್ತಾರೆ. ಆದ್ರೆ ಅದನ್ನೇ ಅವರು ಅಶ್ವಿನಿ ಅವ್ರ ವಿರುದ್ಧ ಒಂಥರ ಫನ್ ವೇ ಅಲ್ಲಿ ಅವರಿಗೆ ಟಾಂಟ್ ರೀತಿಯಲ್ಲಿ ಮಾಡ್ತಾರೆ.
ಹ್ಮ್ ಹ್ಮ್
ಮತ್ತೆ ಅವರೊಂದು ವಿಷಯ ಹೇಳ್ತಾರೆ, ಅವರು ಟಾಸ್ಕ್ ವಿಚಾರದಲ್ಲಿ ಸ್ವಲ್ಪ ಹಿಂದಿರ್ತಾರೆ.
ಹ್ಮ್ ಹ್ಮ್ ವಿನ್ ಆಗ್ತಾರೆ, ಹೌದು.
ಅಶ್ವಿನಿ ಅವ್ರು ಎದ್ದ ತಕ್ಷಣನೇ ಅವ್ರು ಆ ಟಾಸ್ಕ್ ವಿನ್ ಆಗ್ತಾರೆ. ಅದನ್ನು ಅವರು ಕಾಮಿಡಿಯಾಗಿ ತಗೊಂಡಿರೋದಂತೂ ನನ್ಗೆ ತುಂಬಾ ಖುಷಿ ಕೊಡುತ್ತೆ.
ಹ್ಮ್
ಯಾಕಂದ್ರೆ ಅಲ್ಲಿ ಬೇಕಾಗತ್ತೆ. ಯಾಕಂದ್ರೆ ಸುಮ್ಮನೆ ಹೀಗೆ ಟಾಸ್ಕ್ ಅಂತ ವಿಚಾರ ಬಂದ್ರೆ ಅಲ್ಲಿ ನಮ್ಗೊಂದು ಗೊಂದಲ ಇರುತ್ತೆ, ಯಾರು ವಿನ್ ಆಗ್ತಾರೆ ಯಾರು ಸೋಲ್ತಾರೆ.
ಹ್ಮ್ ಹ್ಮ್ ಒಂದು ಎಂಟರ್ಟೈನ್ಮೆಂಟ್, ಹೌದು.
ಅದರಲ್ಲೂ ಅವರೊಂದು ಕಾಮಿಡಿ ಎಂಟರ್ಟೈನಿಂಗ್ ಎಂಟರ್ಟೈನ್ ಅನ್ನ ಕೊಡೋದು ತುಂಬಾ ಖುಷಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದೇ ರೀತಿ ಅವರು ಅವ್ರು ಮತ್ತೆ ನಿನ್ನೆ ಕೆಂಪೇಗೌಡ ಸ್ಟೈಲಲ್ಲೂ ತುಂಬಾ ಮಿಂಚಿಂಗ್ ಆಗಿದ್ರು, ಚೆನ್ನಾಗಿತ್ತು ಅವ್ರ ಸ್ಟೈ.
ಹ್ಮ್ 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 ಹೊಸ ಲುಕ್. ಹ್ಮ್
ಹೌದು. ಮತ್ತೆ ಅದೇ ಅದೇ ಅವ್ರು ಆ ಸ್ಟೈಲ್ ಮಾಡ್ಕೊಳೋದಲ್ದೆ ಆ ಡೈಲಾಗ್ನ ಹೇಳ್ತಾ ಹೋಗ್ತಾರೆ.
ಹ್ಮ್
ಒಳ್ಳೆ ಹಳ್ಳಿ ಸ್ಟೈಲಲ್ಲಿ ರೀತಿಯಲ್ಲಿ ಅವರು ನಡ್ಕೊಳ್ಳೋ ರೀತಿ ಚೆನ್ನಾಗಿರುತ್ತೆ, ಖುಷಿ ಕೊಡ್ತಾ ಇದೆ.
ಹ್ಮ್ ಹ್ಮ್
ಅವ್ರು ಎಂಟರ್ಟೈನಿಂಗ್ ಆಗಿರ್ತಾರೆ ಅನ್ಕೊಂತ.
ಓಕೆ ಎಸ್, ಇನ್ನು ನೇತ್ರ ಅವರೇ, ನಿನ್ನೆ ಈಗ ರಘು ಅವ್ರು ಸ್ವಲ್ಪ ಲೇಟ್ ಮಾಡಿದ್ರು. ಆ ಟೈಮಲ್ಲಿ ಅಶ್ವಿನಿ ಅವ್ರು ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ, ಅಂದ್ರೆ ನಮಗೆ ಈ ಥರ ಮೋಸ ಮಾಡಿ ಹೋಗಿದ್ಕೆ ದೇವರು ಶಿಕ್ಷೆ ಕೊಡ್ತಿದ್ದಾರೆ ಅಂತ. ಸೊ ಈ ಸ್ಟೇಟ್ಮೆಂಟ್ಗಳು ಎಷ್ಟು ಕರೆಕ್ಟು, ಎಷ್ಟು ಸರಿ ಅನ್ಸುತ್ತೆ ನಿಮಗೆ?
ಆ, ಹೌದು, ಅಶ್ವಿನಿ ಅವ್ರದ್ದು ನಾವು ಈಗಿಂದ ಅಲ್ಲ ರೀ, ಮೊದ್ಲಿಂದಾನು ನೋಡ್ಕೊಂತ ಬಂದಂಗ ಏನೋ ಒಂದ್ ಕೆಲಸ ಆಕೈತಂದ್ರ ನಂದೊಂದ್ ಎಲ್ಲಿ ಇಡ್ಲಿ ಅನ್ನೋ ರೀತಿ ಒಳಗೆ ಎಲ್ಲಾರ ವಿಚಾರದೊಳಗುನು ಮೂಗ್ ತೋರ್ಸ್ಕೊಂಡ್ ಬರ್ತಾರ.
ಹ್ಮ್
ಆದ್ರೆ ಇವ್ರ ವಿಚಾರದೊಳಗೆ ಯಾರು ಮಾತಾಡೋ ಹಂಗಿಲ್ಲ.
ಹ್ಮ್ ಹ್ಮ್
ಇವ್ರದ್ದು ಒಂಥರ ಇವ್ರು ಹಾಕಿದ್ಕೊಂಡು ಹೋಗಿದ್ದ ರೂಲ್ಸ್ ಅದೇನಂತಾರ, ಆನೆ ನಡೆದಿದ್ದ ದಾರಿ ಅಂತಾರಲ್ಲ, ಹಂಗೆ ಇವ್ರು ತಮಗ್ ತಾವ ಎಲ್ಲ ಅನ್ಕೊಂಡ್ಬಿಟ್ಟಾರ, ಸಿಂಹ ಅದು ಇದು ಅಂತ ಹೇಳಿ.
ಹ್ಮ್ ಹ್ಮ್
ಈ ಹಿಂಗೆಲ್ಲ ಆಟ ಆಡ್ಕೊಂತ ಹೋದ್ರ ಆ ಮನೆ ಒಳಗೆ ಉಳಿಯೋದು ಭಾಳ ಕಷ್ಟ ಆಕೇತಿ. ಇನ್ನೊಂದು ರಿಯಾಲಿಟಿ ಏನೈತಿ ಅದನ್ನ ನಾವು ತಗೋಬೇಕು ಅದನ್ನ.
ಹ್ಮ್
ಇವ್ರು ಹಂಗಲ್ಲ, ನಾ ಹೇಳಿದ ಆಗ್ಲಿ, ನಾ ಅಂದಿದ್ದ ನಡೀಲಿ ಅಂತ ಹೇಳಿ ಇವ್ರಿಗೆ ಎಷ್ಟೇ ಎಚ್ಚರಿಕೆ ಕೊಟ್ಟರು ಇವ್ರು ತಿದ್ಕೊಳ್ಳೋ ಅಂತ ಮನುಷ್ಯರಲ್ಲ.
ಹ್ಮ್
ಇದು ಒಂದಂತೂ ಫಿಕ್ಸ್. ಅಲ್ಲಿ ಎಷ್ಟಂದ್ರೂ ಜನರಿಂದ ವಾರ್ನಿಂಗ್ ಬಂದಿದ್ದಂತೂ ಸತತ ತಿಳಿಸಿ ಹೇಳಿದ್ರು ಇವ್ರು ತಮ್ಮ ಆಟನ ತಾವು ಬಿಡ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದ್ಸಲ ಹೇಳಿದ್ರೆ ತಿದ್ಕೊಂತಾರ, ಎರಡು ಸಲ ಹೇಳಿದ್ರೆ ತಿದ್ಕೋತಾರ ಅಂತ ವೇಟ್ ಮಾಡ್ಬೋದು ಪ್ರತಿ ಸಲನು.
ಹ್ಮ್ ಜೊತೆಗೆ ಇನ್ನೊಂದೇನಂದ್ರೆ ರಘು ಅವರು ನೈಟ್ ಊಟ ಮಾಡಕ್ಕಂತ ಫ್ರಿಡ್ಜ್ ತೆಗೆದು ಏನೋ ಹಾಕೊಂತಿರ್ತಾರೆ, ಅವಾಗ್ಲೂ ಒಂದು ಕಮೆಂಟ್ಗಳನ್ನ ಪಾಸ್ ಮಾಡ್ತಿರ್ತಾರೆ.
ಹ್ಮ್ ಆ, ಹೌದು, ಇವ್ರು ಆಟ ಆಡಿದ್ದನ್ನ ತಾವು ಏನೋ ಒಂದು ವೈಯಕ್ತಿಕವಾಗಿ ನಿರ್ಧಾರ ತಗೊಂಡ್ರೆ ಅವ್ರಿಗೆ ಅದು ಸರಿ, ಬೇರೆದವ್ರು ತಗೊಂಡ್ರೆ ಅದು ಸೆಲ್ಫಿಶ್ ಅದು ಆಕೇತಿ.
ಹ್ಮ್
ಅಂದ್ರೆ ಸ್ಟಾರ್ಟಿಂಗ್ ಬಂದಾಗ ಅಶ್ವಿನಿ ಅವ್ರದ್ದು ಹೆಸರು ತಗೊಂಡಿದ್ದಕ್ಕೆ ಅವ್ರಿಗೆ ಆಲ್ರೆಡಿ ಅಲ್ಲಿ ಉರ್ದು ಬಿಟ್ಟೈತಿ.
ಹ್ಮ್
ಸೊ ಹಿಂಗಾಗಿ ಅದನ್ನ ಅವ್ರು ಕಂಟಿನ್ಯೂ ಮಾಡ್ಕೊಂತ ಹೊಂಟಾರ ಅನ್ನಿಸ್ತೈತಿ ನನಗಂತೂ.
ಹ್ಮ್ ಹ್ಮ್
ನಿನ್ನೆ ಆಟ ಆಡಬೇಕಾದ್ರ ಆ ದೇವ್ರು ನೋಡ್ಕೋತಾನ ಅಂದಿರೋದು ಒಂದು ಮಾತಾಗಿರ್ಬೋದು, ಮತ್ತು ಹೊಳ್ಳಿ ಅವ್ರಿಗೆ ತಮ್ದೊಂದು ವೈಯಕ್ತಿಕ ವಿಚಾರದಿಂದ ಮನೆಯವ್ರಿಗೆ ಟಾರ್ಚರ್ ಮಾಡಿರೋದಾಗಿರ್ಬೋದು.
ಹ್ಮ್ ಹ್ಮ್
ನಾವು ಲಾಸ್ಟ್ ಸೀಸನ್ ಒಳಗೆ ನೋಡೀವಿ, ಅಂದ್ರೆ ಕಳಪೆ ಹೋದವರೆಲ್ಲರೂ ಸ್ವಲ್ಪ ಕಾಡಿಸ್ತಾರ, ನಾ ಅದು ಮಾಡಲ್ಲ ಇದು ಮಾಡಲ್ಲ, ಬೇಕಂತ ನಾ ವಾಶ್ರೂಮ್ ಅದಿದ ಅಂತ ಹೇಳಿ ಬೆಲ್ಲ ಹಾಕೋದು.
ಹ್ಮ್ ಹ್ಮ್ ಹ್ಮ್
ಲಾಸ್ಟ್ ಟೈಮು ಚೈತ್ರಾ ಕುಂದಾಪುರ ಅವ್ರಿಗೇನು ಕಳಪೆ ಅಂತ ಕೊಟ್ಟಾಗ ಭಾಳ ಅಂದ್ರೆ ಸಿಕ್ಕಾಪಟ್ಟೆ ಕಾಡಿಸಿದ್ರು.
ಹ್ಮ್ ಹೌದು. ಹ್ಮ್ ಹ್ಮ್
ಬಟ್ ಅದು ಹೆಂಗಾಗಿತ್ತು ಅಂದ್ರೆ ನಾಗ್ ಊಟಕ್ಕೆ ಎಷ್ಟು ಉಪ್ಪಿನಕಾಯಿ ಬೇಕಲ್ಲ ಅಷ್ಟೇ ಇತ್ತು. ಬಟ್ ಇವ್ರದ್ದು ಯಾಕೋ ಸ್ವಲ್ಪ ಜಾಸ್ತಿನ ಆಗತ್ತೈತೆ ಅನಸ್ತೈತಿ, ಓವರಾಗಿ ಮಾಡತ್ತಾರ ಫುಲ್ ಎಲ್ಲಾನು.
ಹ್ಮ್ ಹ್ಮ್ ಅಂದ್ರೆ ಯಾವ್ದೋ ಒಂದು ಹಳೆ ದ್ವೇಷನ ಅವ್ರು ಅಲ್ಲೇ ಇನ್ನೂ ಕ್ಯಾರಿ ಫಾರ್ವರ್ಡ್ ಮಾಡ್ತಾನೆ ಇದ್ದಾರೆ.
ಹಾ ಹಾ ಹೌದು, ಅದೇ ಥರನ ಕಂಡು ಬರತೈತಿ. ಹೀಗೆಲ್ಲ ಆದ್ರೆ ಮತ್ತು ಅವ್ರ ಒಂದು ಸಂಕಷ್ಟಕ್ಕೆ ಸಿಕ್ಕಾಕೊಂತಾರ ಅಂತ ಹೇಳ್ಬೋದು.
ಹ್ಮ್
ಇವೆಲ್ಲಾನು ಕ್ಯಾರಿ ಮಾಡೋದು ಬಿಟ್ಟು ಚೆನ್ನಾಗಿ ಆಟ ಆಡ್ತಾರ ಅಂತ ನಾವು ಯಾವಾಗ ಯಾವಾಗಿಂದ ಕಾಯತ್ತೀವಿ, ಬಟ್ ಅವ್ರ ಆಟ ಸ್ಟಾರ್ಟ ಮಾಡಾತಿಲ್ಲ. ನಾವು ಹಿಂಗೆ ಕಾಯ್ಕೊಂತ ಕುಂದ್ರದು, ಅವ್ರ ಬಗ್ಗೆ ನೆಗೆಟಿವ್ ಆಗೇ ಮಾತಾಡೋದು, ಇದೇ ಆಗಿ ಹೋಗ್ಬಿಡ್ತೈತನ ಅನ್ಸಾತೈತೆ ನನಗಂತೂ.
ಹ್ಮ್ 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 ಎಸ್ ರಘು ಅವರೇ, ಇನ್ನು ಇನ್ನೊಂದ್ ಕಡೆ ಸೂರಜ್ ಅವರು ಬಂದಾಗ ಅವರು ಕೂಡ ಅಶ್ವಿನಿ ಹಾಗೆ ಜಾನ್ವಿ ಅಗೇನ್ಸ್ಟ್ ಇದ್ರು. ಬಟ್ ಈಗ ಅವರು ಅವ್ರ ಗ್ರೂಪ್ನೇ ಸೇರ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ, ಅದು ಹೌದು, ನಾನು ಅದನ್ನೇ ಗಮನಿಸಿದೆ ನಿನ್ನೆನೆ.
ಹ್ಮ್
ಆ, ಎಲ್ಲೋ ಒಂದು ಕಡೆ ಅವ್ರ ಆಟಕ್ಕೆ ಹೊಡೆತ ಬೀಳುತ್ತೆ ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ಜಾನ್ವಿ ಅವರು ಅಶ್ವಿನಿ ಅವರಿಗೆ ಸಪೋರ್ಟ್ ಮಾಡೋದ್ರಲ್ಲಿ ತಪ್ಪಿಲ್ಲ ಅನ್ಕೊಂತೀನಿ.
ಹ್ಮ್
ಅವ್ರವ್ರ ನಿಲುವು, ಅವ್ರು ಯಾರಿಗೆ ಸಪೋರ್ಟ್ ಮಾಡ್ತಾರೋ ಮಾಡ್ಕೊಬೋದು. ಆದ್ರೆ ಒಂದ್ ವಿಚಾರ ಏನಂದ್ರೆ ಅಶ್ವಿನಿ ಜಾನ್ವಿ ಅವರು ತೀರಾ ಪರ್ಸನಲ್ ಆಗಿ ಅಟ್ಯಾಕ್ ಮಾಡ್ಬಿಡ್ತಾರೆ ಯಾವುದೇ ಒಬ್ಬ ಕಂಟೆಸ್ಟೆಂಟ್ ಅನ್ನ.
ಹ್ಮ್
ನಾವು ನೋಡಿದ್ವಿ ಹಿಂದಿನ ವಾರಗಳಲ್ಲೂ ರಕ್ಷಿತಾ ಅವರನ್ನ ಬೇಡಾಗಿತ್ತು, ಆ ಒಂದು ರೀ ಹಂತಕ್ಕೆ ಹೋಗಿ ಅವರನ್ನ ಟಾರ್ಗೆಟ್ ಮಾಡಿದ್ರು, ಅದು ಕೊನೆಗೆ ಅವರಿಗೆ ಮುಳುವಾಗ್ತಾ ಇದೆ.
ಹ್ಮ್ ಹ್ಮ್
ಅಂತ ವಿಚಾರದಲ್ಲಿ ಅಶ್ವಿನಿ ಗೌಡ ಅವರು, ಜಾನ್ವಿ ಅವರು, ಮತ್ತೆ ಅವ್ರದ್ದೊಂದು ವಿಚಾರ ಏನಂದ್ರೆ ಅವ್ರೊಂಥರ ಗ್ರೂಪ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಗ್ರೂಪ್ನಲ್ಲಿ ಗ್ರೂಪ್ ಆಗ್ಬಿಟ್ಟಿದೆ.
ಹ್ಮ್ ಈಗ ರಾಶಿಕನು ಆ ಗ್ರೂಪಿಗೆ ಆಡ್ ಆಗ್ಬಿಟ್ಟಿದ್ದಾರೆ.
ಅಂದ್ರೆ ಯಾವ ರೀತಿ ಅಂದ್ರೆ, ಹೌದು, ರಾಶಿಕಾ ಅವರು ರಾಶಿಕಾ ಅವರು ಎಲ್ಲೋ ಒಂದು ನನಗೆ ಅವ್ರ ಆಟನ ಎಲ್ಲೋ ಒಂದ್ ಕಡೆ ಅವರು ಒಂದು ಟಾಸ್ಕ್ ವಿನ್ ಆಗಿದ್ರು, ಓಕೆ, ಅವರು ಟಾಸ್ಕ್ ಆಡಿ ಗೆದ್ದಿರ್ಬೋದು. ಮನೆ ವಿಚಾರಕ್ಕೆ ಬಂದ್ರೆ ಎಲ್ಲೊಂದ್ ಕಡೆ ಹಿಂದುಳಿತಾ ಇದ್ರು. ಆದ್ರೆ ಅವರು ಅಶ್ವಿನಿ ಜಾನ್ವಿ ಅವರು ಗ್ರೂಪಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ಆ, ಎಲ್ಲೋ ಒಂದ್ ಕಡೆ ಅದು ಅವರಿಗೆ ಅವರಿಗೆ ಅವ್ರ ಆಟಕ್ಕೆ ಸರಿಯಾಗಲ್ಲ ಅನ್ಕೊಂತೀನಿ. ಯಾಕಂದ್ರೆ ಅಲ್ಲಿ ಮೂರ್ ಜನ ಆಲ್ರೆಡಿ ಟೀಮ್ ಆಗಿ ಆಟ ಆಡ್ತಾ ಇದ್ದಾರೆ. ಕಾಕ್ರೋಚ್ ಸುಧೀರ್ ಅವರು, ಜಾನ್ವಿ ಅವರು, ಅಶ್ವಿನಿ ಗೌಡ ಅವರು. ಇವ್ರು ಮೂರ್ ಜನ ಆಟ ಹೇಗ್ ಆಡ್ತಿದ್ದಾರೆ ಅಂದ್ರೆ ಒಬ್ರನ್ನೊಬ್ರು ಬಿಟ್ಕೊಡ್ತಾ ಇಲ್ಲ, ಓಲೈಕೆ ಆಗಿ ಆಟ ಆಡ್ಕೊಂಡು ಹೋಗ್ತಾ ಇದ್ದಾರೆ. ಮೊನ್ನೆ ಒಂದು ವಿಚಾರ ಆಯ್ತು, ರಕ್ಷಿತಾ ಅವರನ್ನ ಒಂದು ವರ್ಡ್ ಅನ್ನ ಯೂಸ್ ಮಾಡ್ತಾರೆ ಯಾರು, ಸುಧೀರ್ ಅವರು.
ಹ್ಮ್ ಹ್ಮ್
ಆ ವರ್ಡ್ ನನ್ನ ನನಗಂತೂ ಹೊರಗಡೆ ಕೂತ್ ನೋಡ್ತಾ ಇರೋನಿಗಂತೂ ಅಸಹ್ಯ ಅನ್ಸ್ಬಿಟ್ಟಿದೆ ಕಾಕ್ರೋಚ್ ಸುಧೀರ್ ಅವ್ರ ಮೇಲೆ. ಯಾಕಂದ್ರೆ ಆ ರೀತಿ ಒಂದು ವರ್ಡ್ ಅನ್ನ ಅವ್ರು ಅಲ್ಲಿ ಯೂಸ್ ಮಾಡ್ಬೋದು.
ಹ್ಮ್
ಓಕೆ, ನಾನು ಒಂದು ವಿಚಾರ ಹೇಳ್ತೀನಿ. ಈಗ ಕಾಕ್ರೋಚ್ ಸುಧೀರ್ ಅವರಿಗೆ ಆ ವಿಷಯ ಕಾಮನ್ ವಿಷಯ ಅಂತ ಹೇಳ್ಬೋದು. ಅದನ್ನ ಅವರು ಸಾರಿ ಕೇಳೋ ರೀತಿನೂ ಅಂತ ಸರ್ಕ್ಯಾಸ್ಟಿಕ್ ವೇದಲ್ಲಿ ಸಾರಿ ಕೇಳ್ತಾರೆ.
ಹ್ಮ್
ಓಕೆ, ನಾನ್ ಈಗ ನಾವೊಬ್ಬ ಒಬ್ಬ ವ್ಯಕ್ತಿ ಯಾರಿಗೂ ಅವರಿಗೆ ಆ ರೀತಿ ಕರೆದ್ರೆ ಅವ್ರಿಗೆ ಓಕೆನಾ ಆ ಒಂದು ವರ್ಡ್ನ?
ಹ್ಮ್ ಹ್ಮ್
ನೀನು ದೊಡ್ಡ ಆ ಡ್ಯಾಶ್ ವರ್ಡ್ ಅನ್ನ ಯೂಸ್ ಮಾಡಿದ್ರೆ ಕಾಕ್ರೋಚ್ ಸುಧೀರ್ ಅವ್ರು ತಗೊಳ್ತಾರ ಅನ್ಕೊಂಡು. ಯಾಕಂದ್ರೆ ಯಾವುದೇ ಒಂದು ಹುಡುಗಿಗೆ ಸರಿಯಾದ ರೀತಿಯಲ್ಲಿ ಮಾತಾಡ್ಸೋದು ಒಂದು ಉತ್ತಮ ಅನ್ಕೊಂತೀನಿ, ಒಬ್ಬ ಒಳ್ಳೆ ಕಂಟೆಸ್ಟೆಂಟ್ ನ ಗುಣ.
ಹೌದು. ಹ್ಮ್ ಏಕೆಂದ್ರೆ ಈ ಹಿಂದೆ ಅಶ್ವಿನಿ ಗೌಡ ಅವರೇ ಹೇಳ್ತಾರೆ ಏಕವಚನದಲ್ಲೇ ಉಪಯೋಗಿಸೋ ಹಾಗಿಲ್ಲ, ಬಳಸೋ ಹಾಗಿಲ್ಲ ಅಂತ.
ಹಾ, ಅದೇ ಅದೇ ಹೇಳಕ್ ಬರ್ತಿದ್ದೆ ಮೇಡಮ್.
ಅಂತದ್ರಲ್ಲಿ ಹ್ಮ್
ಅದೇ ಈ ಕಾಕ್ರೋಚ್ ಸುಧೀರ್ ಅವರು ಆ ರೀತಿ ಬಳಸಿರೋ ತಪ್ಪು ಅಂತ ಹೇಳ್ತಿದ್ದೀನಿ. ಅದೇ ಮುಂದುವರೆದ್ರೆ ನಾನೇನು ಹೇಳ್ತೀನಿ, ಸೋಕಾಲ್ಡ್ ಹೋರಾಟಗಾರ್ತಿಯರು, ಪತ್ರಕರ್ತೆ ಅಂತ ಹೇಳಿ ಜಾನ್ವಿ ಅವ್ರು ಹೋಗಿರ್ತಾರೆ, ನೀವು ಮರ್ಯಾದೆ ಕೊಟ್ಟು ಮಾತಾಡ್ಬೇಕು. ಅವರಲ್ಲಿ ಆ ವಿಷಯ ಒಂದು ಸ್ಟ್ಯಾಂಡ್ ತಗೊಂಡಿಲ್ಲ, ಅವ್ರು ಮುಚ್ಚೋಕೆ ಟ್ರೈ ಮಾಡ್ತಿದ್ದಾರೆ. ಯಾಕಂದ್ರೆ ಅವರು ತಮ್ಮ ಟೀಮ್ನ ಒಬ್ಬ ಕಂಟೆಸ್ಟೆಂಟ್ ಮಾತಾಡ್ದ ಅಂತ ಒಂದು ವಿಚಾರಕ್ಕೆ ಸುಧೀರ್ ಅವರು ಅವ್ರು ಬೇಕಾಗಿರೋ ಮನುಷ್ಯ ಅಂತ ಹೇಳಿರೋ ಸಲುವಾಗಿ ಅದನ್ನ ಅವರು ಮುಚ್ಚಾಕೋಕ್ ಪ್ರಯತ್ನ ಪಟ್ರು. ಅದನ್ನ ಎತ್ತಬೇಡ, ಹೈಲೈಟ್ ಮಾಡಬೇಡ ಅನ್ನೋ ಒಂದು ವಿಚಾರನೂ ಅಶ್ವಿನಿ ಅವರು ಮಾತಾಡ್ತಾರೆ.
ಹಾ
ಇವರು ಯಾವ ರೀತಿ ಹೋರಾಟಗಾರ್ತಿಯವರು? ಒಂದೇ ಅಲ್ಲಿ ಒಬ್ಬ ಹುಡುಗಿಗೆ ಅವನು ಆ ಥರ ಪದ ಬಳಸ್ತಾನೆ, ಆ ಬಳಸಿದವರಿಗೆ ಇವ್ರು ಸಪೋರ್ಟ್ ಮಾಡ್ತಾರೆ ಅಂದ್ರೆ ಇವ್ರು ಯಾವ ರೀತಿ ಸ್ಟ್ಯಾಂಡ್ ತಗೊಳ್ತಾರೆ? ಮತ್ತೆ ನಾನು ಹುಡುಗಿಯರ ಪರವಾಗಿ ನಿಲ್ತೇನೆ, ಅವರಿಗೆ ಸರಿಯಾದ ರೀತಿಯಲ್ಲಿ ಮಾತಾಡಿಸ್ಬೇಕು, ಆದ್ರೆ ಬೇರೆಯವರಿಗೆಲ್ಲ ಆಗ್ತಾ ಇರ್ಬೇಕಾದ್ರೆ ಮಾತಾಡಲ್ಲ.
ಹ್ಮ್ ಹ್ಮ್
ಬೇರೆಯವ್ರ ವಿಷಯಕ್ಕೆ ಹೋಗಿ ಮೂಗ್ ತೋರಿಸ್ತೀರಾ, ಬಕೆಟ್ ಹಿಡಿತೀರಾ ಅಂತ ಮಾತಾಡ್ತಾರೆ. ಆದ್ರೆ ಅವರು ಎಲ್ಲಿ ಒಂದು ಸ್ಟ್ಯಾಂಡ್ ತಗೊಳ್ಬೇಕು ಆ ವಿಚಾರದಲ್ಲಿ ಅಶ್ವಿನಿ ಅವರು ಸ್ಟ್ಯಾಂಡ್ ತಗೊಳ್ತಿಲ್ಲ. ಇವರಿಗೆಲ್ಲ ನಾವೇನ್ ನೀವೇನು ಕೇಳೋದು ಕ್ವಶನ್ ಏನಂದ್ರೆ ಸೂರಜ್ ಅವರು ಈ ಇದಕ್ಕೆಲ್ಲ ಸಪೋರ್ಟ್ ಮಾಡ್ತಾರೆ. ಯಾಕಂದ್ರೆ ನಾನು ಬಾತ್ರೂಮ್ ಏರಿಯಾದಲ್ಲಿ ಅದೇನು ಸಾರಿ ಕೇಳೋ ಟೈಮಲ್ಲಿ ಕೆಲವೊಂದಿಷ್ಟು ಜನ ಅದನ್ನ ಇದು ಮಾಡಿದ್ರು, ನೀವು ಮಾತಾಡಿರೋ ತಪ್ಪು ಅಂತ.
ಹ್ಮ್ ಹ್ಮ್
ಆದ್ರೆ ಸೂರಜ್ ಅವರು ಆ ವಿಚಾರದಲ್ಲಿ ಅವರು ಸರ್ಕ್ಯಾಸ್ಟಿಕ್ ಆಗಿ ಸಾರಿ ಕೇಳ್ತಾ ಇದ್ರಲ್ಲ ಕಾಕ್ರೋಚ್ ಸುಧೀರ್ ಅವರು, ಅವಾಗ ನೋಡ್ಕೊಂತ ಸುಮ್ಮನೆ ಕೂತ್ಕೊಂಡಿದ್ರು ಅನ್ಕೊಂತೀನಿ.
ಹ್ಮ್
ಅದು ಅವ್ರ ಆಟಕ್ಕೆ ಮುಳುವಾಗುತ್ತೆ.
ಹ್ಮ್
ಯಾಕಂದ್ರೆ ಚೆನ್ನಾಗಿ ಅವ್ರು ಸ್ಟಾರ್ಟಿಂಗ್ ಬಂದಾಗ ಸೂರಜ್ ಅವ್ರ ಮೇಲೆ ಒಳ್ಳೆ ಅಭಿಪ್ರಾಯ ಇತ್ತು.
ಹೌದು, ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಹ್ಮ್
ಆದ್ರೆ ಈ ರೀತಿ ಅವರು ಇವ್ರ ಟೀಮಲ್ಲಿ ಆಡೋಕ್ ಹೋದ್ರೆ ಅವರಿಗೆಲ್ಲ ಒಂದ್ ಕಡೆ ಹಿಳ್ ಹಿಂದುಳಿತಾರೆ ಅನ್ಕೊಂತೀನಿ.
ಹ್ಮ್
ಜನರು ಅವರನ್ನ ಲೈಕ್ ಮಾಡಲ್ಲ ಅನ್ಕೊಂತೀನಿ.
ಎಸ್ ನೇತ್ರ, ಇನ್ನು ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಅಂದ್ರೆ ಅವರು ಮೂರು ವಾರಗಳ ತನಕ ಹೊರಗಡೆ ಎಲ್ಲ ನೋಡ್ಕೊಂಡು ಬಂದಿರ್ತಾರೆ.
ಹ್ಮ್
ಸೊ ಇವ್ರ ಮೇಲೆ ಅಂದ್ರೆ ಅಶ್ವಿನಿ ಗೌಡ ಆ ಒಂದು ಗ್ರೂಪ್ ಮೇಲೆ ಫುಲ್ ಒಂದು ನೆಗೆಟಿವ್ ಇದೆ ಅಂತ ಗೊತ್ತಿತ್ತು ಸೂರಜ್ಗೆ. ಜೊತೆಗೆ ಸ್ಟಾರ್ಟಿಂಗ್ ಬಂದಾಗ್ಲೂ ಕೂಡ ಅವ್ರು ಅದನ್ನ ಹೇಳಿರ್ತಾರೆ. ಈಗ ಇವ್ರು ಹೋಗಿ ಮತ್ತೆ ಅದೇ ಟೀಮ್ನ ಜಾಯ್ನ್ ಆಗಿರೋದು ಒಂದು ಫೂಲಿಶ್ ಡಿಸಿಷನ್ ಹೇಗೆ ಅನ್ಸುತ್ತೆ ನಿಮ್ಗೆ?
ಆ, ಹೌದು, ಹೊರಗಡೆಯಿಂದ ನೋಡೋದು ವೇನ ಬೇರೆ ಇರ್ತೈತಿ, ಒಳಗಡೆ ಹೋದ್ಮೇಲೆ ನಮ್ಗಲ್ಲಿ ಏನು ಆಕೇತಿ ಅನ್ನೋದ ಬೇರೆ ಆಕೇತಿ. ಹಾಗಾಗಿ ಸೂರಜ್ ಅವರು ಸ್ಟಾರ್ಟಿಂಗ್ ಅಶ್ವಿನಿ ಅವ್ರ ವಿರುದ್ಧವಾಗಿನ ಮಾತಾಡಿರ್ತಾರ. ಮತ್ತೆ ಇನ್ನೊಂದು ಏನು ಹೇಳ್ತಾರ, ಆ, ಬೇರೆ ಯಾವ ದ್ವೇಷನೂ ಇಲ್ಲ, ನಮಗೆ ಕಾಣಿಸಿದ್ದನ್ನ ನಾವು ಹೇಳ್ತೀವಿ ಅಂತ ಹೇಳಿ. ಅಂದ್ರೆ ಎಲ್ಲೋ ಒಂದ್ ಕಡೆ ಏನು ಅನ್ನಿಸ್ತಂದ್ರ, ಓಕೆ ಅವ್ರದ್ದು ಅವ್ರ ಒಪಿನಿಯನ್ ಹೇಳತ್ತಾರ, ಅಲ್ಲಿ ಯಾರಿಗೂ ಕೆಟ್ಟ ಆಗೋ ಅವಶ್ಯಕತೆ ಅವ್ರಿಗಿಲ್ಲ.
ಹ್ಮ್
ಈ ಥರ ಒಂದು ಅವ್ರ ಮಾತನ್ನ ಅವ್ರು ಅಲ್ಲಿ ಕನ್ವೆ ಮಾಡ್ಕೊಂತಾರ. ಆಮೇಲೆ ಎಲ್ಲ ಟಾಸ್ಕ್ ಒಳಗಂತ ಬಂದಾಗೂ ತಮ್ಮ ಟೀಮ್ ಪರವಾಗಿನ ನಿಂತಿರ್ತಾರ. ಇದೊಂದು ಕಾರಣದಿಂದ ಆಮೇಲೆ ಅಶ್ವಿನಿ ಅವರು ನನ್ನ ಮಗನ್ ವಯಸ್ಸಿನವನು ಅಂತ ಹೇಳಿ ಮತ್ತೆ ಇಷ್ಟು ದಿನ ರಕ್ಷಿತಾ ಅವ್ರಿಗೆ ಹೇಳ್ತಿದ್ರು, ಇನ್ಮೇಲೆ ಸೂರಜ್ ಅವ್ರನ್ನ ಹಿಡ್ಬಿಟ್ಟಾರ.
ಹ್ಮ್ ಹ್ಮ್
ಮೇ ಬಿ ನಾ ಆ ವಿಚಾರಕ್ಕೆ ಸೂರಜ್ ಅವರೆಲ್ಲ ಒಂದ್ ಸ್ವಲ್ಪ ಹಿಗ್ಕೊಂಡ್ಬಿಟ್ಟಾರ, ಹಾ ಹಂಗಾಗ್ಬಿಟ್ಟಾರ ಅನಸ್ತೈತಿ.
ಎಮೋಷ್ನಲಿ ಕನೆಕ್ಟ್ ಆದ್ರು. ಹ್ಮ್
ಸೊ ಎಲ್ಲ ಒಂದ್ ವಿಚಾರದಾಗುನು ಇಷ್ಟ ದಿನ ಆ, ಜಾಹ್ನವಿ ಅವರು ಅಶ್ವಿನಿ ಅವರಿಗೆ ಬಕೆಟ್ ಹಿಡಿತಿದ್ರು ಅಂತ ಅನಿಸ್ತಿತ್ತ.
ಹ್ಮ್
ಆಮೇಲೆ ಅದ್ರಕ್ಕೆ ಸಾವಕಾಶ ಹೋಗಿ ಕಾಕ್ರೋಚ್ ಅವರು ಸೇರ್ಕೊಂಡ್ರೆ, ಆಮೇಲೆ ಈಗೀಗ ಇದು ಮರಿ ಬಕೆಟು ಇದು ಸೂರಜ್ ಅವರು ಈ ತರ ಹೋಗಿ.
ಹ್ಮ್ ಹ್ಮ್ ಜೊತೆಗೆ ರಾಶಿಕಾನು ಇದ್ದಾರೆ ಇವಾಗ. ಹ್ಮ್
ಹಾ, ರಾಶಿಕಾ ಅವರು ಏನ್ ಅನಿಸ್ತೈತೆ ಅಂದ್ರೆ ಸ್ಟಾರ್ಟಿಂಗ್ ರಾಶಿಕಾ ಅವರು ಸೂರಜ್ ಅವ್ರನ್ನ ಮಾತಾಡ್ಸಕ ಹಿಂದೇಟ್ ಹಾಕಿರ್ತಾರ.
ಹ್ಮ್
ಆ, ಇಲ್ಲ ಬಿಡು ನನ್ಗೆ ಅಷ್ಟಿದೆ ಅನ್ಸಾತಿಲ್ಲ ಅವ್ರಿಗೆ ಮಾತಾಡ್ಸಕ ಅಂತ ಹೇಳಿ.
ಹ್ಮ್
ಆಮೇಲೆ ಅವ್ರು ಬಂದು ಮಾತಾಡ್ಸಿದ್ಮೇಲೆ ನಾನು ನಿಮ್ಮ ಪ್ರೊಫೈಲ್ ನೋಡಿದೆ ಹಂಗೆ ಹೆಂಗೆ ಅಂತ ಹೇಳಿ ಮುಂದ್ ಕನ್ ಕನೆಕ್ಟ್ ಆಗ್ತಾರ ಅವ್ರು.
ಹ್ಮ್
ಅಲ್ಲಿಂದ ಈಗ ಯಾಕೋ ಅವ್ರು ಹಿಂದಿಂದ ಹಿಂದನೆ ಸುತ್ತಾಡೋದು ಈ ಥರ.
ಹ್ಮ್
ಆ್ಯಕ್ಚುಲಿ ಅಲ್ಲಿ ಇಷ್ಟ ಆಗಿರೋದು ಸೂರಜ್ ಅವರಿಗೆ ರಾಶಿಕಾ ಅವ್ರು ಇಷ್ಟ ಅಂತ ಅವ್ರು ಹೇಳ್ಕೊಂಡಿರ್ತಾರೆ. ಅಂದ್ರೆ ಬ್ಯೂಟಿಫುಲ್ ಹುಡುಗಿಯರ್ ಅಂತಂದ್ರೆ ಯಾರು ಅಂತ ಕೇಳಿದಾಗ ಅವ್ರವ್ರಿಗೆ ಹೇಳ್ಕೊಂಡಿರ್ತಾರ.
ಹ್ಮ್ ಹ್ಮ್
ರಾಶಿಕಾ ಅವ್ರು ಈ ಥರ ಎಲ್ಲೂನು ಕನ್ವರ್ಸೇಷನ್ ನಡ್ಸಂಗಿಲ್ಲ.
ಹ್ಮ್
ಆದ್ರೆ ಅವ್ರು ಒಂದು ಡಿಸ್ಕಷನ್ ಏನ್ ಮಾಡಿರ್ತಾರೆ, ಈ ಮನಿಗೆ ಒಂದು ಆ ಥರ ಒಂದು ಹ್ಯಾಂಡ್ಸಮ್ ಬಾಯ್ ಬೇಕಾ, ಕ್ಯೂಟ್ ಬಾಯ್ ಬೇಕಾ ಅಂತ ಹೇಳಿ.
ಹ್ಮ್ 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 ಹ್ಮ್
ಎಲ್ಲ ಒಂದ್ ಕಡೆ ನನಗೆ ಹೆಂಗೆ ಅನ್ಸತೈತೆ ಅಂದ್ರೆ ರಾಶಿಕಾ ಅವ್ರು ಹಿಂದಿಂದ ಹೊಂಟ ಹೊಂಟ್ ಬಿಟ್ಟಾರ, ಅಲ್ಲಿ ಉಳ್ಕೆ ಜನನ ಮರೆತವ್ರು ಹಾ ಸೇರ್ತಿದಾರ ಅಂತ ಅನಿಸುತ್ತ.
ಹ್ಮ್ ಸೊ ಸೂರಜ್ ಇಂದ ಇವರು ಆ ಗ್ರೂಪ್ಗೆ ಸೇರ್ತಿದ್ದಾರೆ ಅಂತ ಅನ್ಸುತ್ತಾ? ಹ್ಮ್
ಇಲ್ಲ ಅಂತಂದ್ರೆ ಎಲ್ಲರ ಜೊತೆಗೂ ಮೊದ್ಲಿನಂಗ್ ಮಾತಾಡ್ಕೊಂತನ ಇದ್ರು ಅವ್ರು.
ಹ್ಮ್ ಹ್ಮ್
ಬಟ್ ಇವಾಗೆಲ್ಲ ಒಂದ್ ಕಡೆ ಕಾರ್ನರ್ ಆಗಾಕತ್ತಾರ ಅವ್ರು, ಸೂರಜ್ ಅವರು ಮತ್ತೆ ರಾಶಿಕಾ ಅವ್ರು ಎಲ್ಲಾರು ಸೇರ್ಕೊಂಡು.
ಹ್ಮ್ ಹ್ಮ್
ಇದೊಂದ್ ತಂಡನೇ ಕ್ರಿಯೇಟ್ ಆಗುತ್ತೆ ಅನಿಸ್ತೈತಿ ನನಗಂತೂ.
ಹ್ಮ್ ಹ್ಮ್
ಈ ಕಡೆ ಒಂದ್ ಅಶ್ವಿನಿ ಗೌಡ ಅವ್ರದ್ದೊಂದ್ ತಂಡ, ಈ ಕಡೆ ಗಿಲ್ಲಿ ಮತ್ತೆ ಕಾವ್ಯ ಅವ್ರದ್ದೊಂದು ತಂಡ ಆಗುತ್ತೆ ಅಂತಂದ್ ಹೇಳಿ.
ಹ್ಮ್ ಒಂದ್ ತಂಡ, ಹೌದು. ಹ್ಮ್ ಎಸ್ ರಘು, ಇನ್ನು ಈ ಕ್ಯಾಪ್ಟನ್ ಮನೆ ಕೆಲಸಗಳನ್ನ ಡಿವೈಡ್ ಮಾಡಿದ್ರು. ಸೊ ಇದರಲ್ಲಿ ಮತ್ತೆ ಸೂರಜ್ಗೆ ಅಲ್ಲಿ ಅಸಮಾಧಾನ, ಅಂದರೆ ನಾನು ಶೆಫು, ಸೊ ನನ್ನನ್ನು ಕಿಚನ್ಗೆ ಹಾಕ್ಬೋದಿತ್ತು, ಅವ್ರಿಗೆ ನಾನು ಶೆಫ್ ಅಂತ ಗೊತ್ತಿತ್ತು, ಅಂದ್ರೂ ಬೇಕಂತ ಬಾತ್ರೂಮ್ಗೆ ಹಾಕಿದ್ದಾರೆ ಅಂತ. ಸೊ ಇದ್ರ ಬಗ್ಗೆ ಏನನ್ಸುತ್ತೆ ನಿಮಗೆ?
ಆ, ಅದೇ ಅವ್ರಿಗೊಂದು ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ.
ಹ್ಮ್
ಆದರೆ ಸೂರಜ್ ಅವರು ಅಲ್ಲೊಂದು ಮಾತನ್ನು ಯೂಸ್ ಮಾಡ್ತಾರೆ, ಆ, ನಾನು ಕೆಲಸ ಮಾ ಇದು ನಾನು ಅಲ್ಲಿ ಅಡುಗೆ ಮನೇಲಿ ಕೆಲಸ ಮಾಡಿದೆ, ಯಾರೂ ನನಗೆ ಉತ್ತಮ ಕೊಡಬೇಕಾದ್ರೆ ಅದೊಂದು ಇದು ಮಾಡ್ಕೊಂಡಿಲ್ಲ ಅಂತ ಹೇಳಿ ಇದು ಮಾಡ್ಕೊಂಡ್ರು.
ಹ್ಮ್ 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 ಜೊತೆ ಗಿಲ್ಲಿ ಹೇಳಿದ್ಮೇಲೆ ಎಲ್ಲ ಫುಲ್ ಚೇಂಜ್ ಆದ್ರು ಅಂತ ಸ್ಟೇಟ್ಮೆಂಟ್ ಬರುತ್ತೆ.
ಹಾ ಹೌದು ಅಷ್ಟೇ, ಅದು ಹಂಗಾಗಿಲ್ಲ ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ಧ್ರುವಂತ್ ಅವ್ರ ಆಟನೂ ಚೆನ್ನಾಗಿತ್ತು, ಅದ್ರ ಬಗ್ಗೆ ಮಾತಾಡೋಣ.
ಹ್ಮ್
ಆದ್ರೆ ಎಲ್ಲೋ ಒಂದ್ ಕಡೆ ಈಗ ಸೂರಜ್ ಅವರು ಬೇಕು ಅಂತಾನೆ ಒಂದ್ ಕಡೆ ಆ, ಅವ್ರಿಗೆ ಅಲ್ಲಿ ಒಂದು ಕಂಫರ್ಟ್ ಝೋನ್ ಹುಡ್ಕೊಂಡ್ಬಿಟ್ಟಿದ್ರು ಅಡಿಗೆ ಮನೇಲಿ ಅಡಿಗೆ ಬಿಟ್ಟು.
ಹ್ಮ್ ಹ್ಮ್
ಆದ್ರೆ ಎಲ್ಲೋ ಒಂದ್ ಕಡೆ ಅದು ರಘು ಅವರ ಆಟನೂ ಆಗಿರ್ಬೋದು, ಅವ್ರು ಯಾವ ರೀತಿ ಇಲ್ಲಿ ವರ್ಕ್ ಹೇಗೆ ಮಾಡ್ತಾರೆ, ಇಲ್ಲಿ ಕೆಲಸ ಯಾವ ರೀತಿ ನಡೆಸ್ತಾರೆ ಅನ್ನೋ ಒಂದು ವಿಚಾರಕ್ಕೆ ಹೀಗೆ ಮಾಡಿರ್ಬೋದು ಅನ್ಕೊಂತೀನಿ.
ಹ್ಮ್ ಹ್ಮ್ ಹ್ಮ್
ಸೂರಜ್ ಅವರು ಎಲ್ಲೋ ಒಂದ್ ಕಡೆ ಅವ್ರ ಆಟನ ಹಾಳು ಮಾಡ್ಕೊಂತ ಇದ್ದಾರೆ ಅನ್ಕೊಂತೀನಿ ನನ್ ನನ್ನ ಪ್ರಕಾರ.
ಹ್ಮ್
ಈಗೇನು ಅವರು ಲವ್ ಆ್ಯಂಗಲ್ ತಗೊಂಡು ಹೋಗ್ತಾ ಇದ್ದಾರೆ ರಾಶಿಕಾ ಅವರು ಅವ್ರದ್ದು, ಅದು ನಡೆಯೋದಿಲ್ಲ ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ನಮ್ಗೆ ನೋಡೋರಿಗೆ ಅದು ಆ, ನಿಜ ಅಂತ ಅನ್ಸ್ತಾ ಇಲ್ಲ, ಫೇಕ್ ಅನ್ಸ್ತಾ ಇದೆ.
ಫೇಕ್ ಅಂತ ಅನ್ಸುತ್ತೆ. ಹ್ಮ್
ಯಾಕಂದ್ರೆ ಅವರು ರಾಶಿಕಾ ಅವರು ಅದೇ ಮಾತಾಡಿರ್ತಾರೆ, ನಾವು ನಾವು ಹಿಂದಿಂದ ನೋಡ್ಕೊಂಡು ಬಂದಿದ್ದೆ, ಅವರಿಗೆಲ್ಲ ಒಂದ್ ಕಡೆ ಅದು ಆ, ಬೇಕಂತ ಕ್ರಿಯೇಟ್ ಮಾಡ್ಕೊಂಡಂಗೆ ಅನಿಸ್ತಾ ಇದೆ.
ಹ್ಮ್
ಯಾಕಂದ್ರೆ ಅದು ನ್ಯಾಚುರಲ್ ಆಗಿ ನಮ್ಗಂತೂ ಕಾಣ್ತಾ ಇಲ್ಲ.
ಹ್ಮ್
ಮತ್ತೆ ಎಲ್ಲೋ ಒಂದ್ ಕಡೆ ಅವರು ಒಪಿನಿಯನ್, ಅವ್ರು ಒಂದ್ ಮಾತು ಹೇಳ್ತಾರೆ, ನಾವು ಬಿಗ್ ಬಾಸ್ ಬಂದಿರೋದೇ ನಿನ್ಗೋಸ್ಕರ, ಸುಳ್ಳು ಅವೆಲ್ಲ ಬೇ- ಬ್ಯಾ- ಬೇಡ ಅನ್ಕೊಂತೀನಿ. ಫನ್ ವೇದಲ್ಲಿ ಹೇಳಿರ್ಬೋದು ಅನ್ಕೊಂತೀನಿ, ಆದ್ರೆ ಎಲ್ಲೊಂದ್ ಕಡೆ ಸರಿಯಲ್ಲ ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ಮುಂದೆ ಅವ್ರ ಆಟಕ್ಕೆ ಹೊಡೆತ ಬೀಳೋ ಚಾನ್ಸಸ್ ಇರುತ್ತೆ.
ಹ್ಮ್
ಮತ್ತೆ ಈ ರೀತಿ ಎಲ್ಲ ಆಗ್ಬಿಟ್ರೆ ಅಂದ್ರೆ ಒಬ್ಬ ಒಳ್ಳೆ ಕ ಯಾರು ಕಂಟೆಸ್ಟೆಂಟ್ ಹೋಗ್ಬೇಕಾದ್ರೆ ಅವರಿಗೆಲ್ಲ ಒಂದ್ ಕಡೆ ಮುಳುವಾಗುತ್ತೆ ಅನ್ಕೊಂತೀನಿ, ಈ ರೀತಿ ಫೇಕ್ ಆಗಿ ಆಟ ಆಡಿದ್ರೆ ಅನ್ಕೊಂತೀನಿ.
ಹ್ಮ್ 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 ಎಸ್, ಇನ್ನು ನಿನ್ನೆ ರಕ್ಷಿತಾ ಕೂಡ ಅಂದ್ರೆ ಕ್ಯಾಪ್ಟನ್ ರೂಮ್ಗೆ ಹೋಗಿ ಅಲ್ಲೊಂದಿಷ್ಟು ಸಜೆಷನ್ಸ್ನ ಕೊಡ್ತಾಳೆ ಕ್ಯಾಪ್ಟನ್ಗೆ, ಅಂದ್ರೆ ಈ ರೀತಿ ಇಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಸೊ ಮ್ಯಾನಿಪುಲೇಟ್ ಮಾಡ್ತಾರೆ, ಆ ಟೀಮ್ಗೆ ಹೋಗಿ ಸೇರ್ಕೊಂತಾರೆ ಸೂರಜ್ ಅವರು, ಸೊ ಆ ಥರ ಆಗಬಾರ್ದು, ಸೊ ಯೋಚನೆ ಮಾಡಿ ಅಂತ.
ಹೌದು
ಸೊ ರಘು ಅವರು ಚೇಂಜ್ ಮಾಡ್ತಾರೆ ಅಂತ ಅನ್ಸುತ್ತೆ, ಹೇಗೆ ಅನ್ಸುತ್ತೆ? ಅಂದ್ರೆ ಅವ್ರು ಹೇಳ್ತಾರೆ ನೀನು ಚೆನ್ನಾಗಿ, ನಿನ್ನ ಥಿಂಕಿಂಗ್ ಚೆನ್ನಾಗಿದೆ ಅಂತ.
ಹೌದು ಹೌದು ಹೌದು, ನಾವು ಮೊದಲೇ ದಿನದಿಂದನೂ ನೋಡಿದ್ವಿ ರಕ್ಷಿತಾ ಅವ್ರ ಆಟ ಚೆನ್ನಾಗೇ ಆಟ ಆಡ್ತಿದ್ದಾರೆ.
ಸೊ ಇದ್ರ ಬಗ್ಗೆ. ಹ್ಮ್
ಅವ್ರು ಈ ಈ ರೀತಿ ಎಲ್ಲ ಥಿಂಕ್ ಮಾಡ್ತಿದ್ದಾರೆ ಅಂದ್ರೆ ಅಲ್ಲಿ ಕರೆಕ್ಟ್ ಆಗಿ ಆಡ್ತಾ ಇರೋದು ರಕ್ಷಿತಾ ಅವರೇ ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ನ- ಹೌದು, ನಮಗೂ ನೋಡ್ಬೇಕಾದ್ರೆ ಅನ್ಸ್ತು ಅಲ್ಲಿ ಸು- ಯಾಕಂದ್ರೆ ನಾವು ಈಗ ಮಾತಾಡ್ದಲ್ಲ, ಸೂರಜ್ ಅವರು ಎಲ್ಲೋ ಒಂದ್ ಕಡೆ ಬೇರೆ ಟೀಮಿಗೆ ಹೋಗ್ತಾ ಇದ್ದಾರೆ, ಅದಕ್ಕೆ ನೀವು ತಗೊಂಡಿರೋ ನಿರ್ಧಾರನೇ. ಈಗ ನಾವು ಹೊರಗಡೆ ನೋಡಿ ಜಡ್ಜ್ ಮಾಡೋದು ಈಸಿ ಅನ್ಕೊಂತೀನಿ, ಆದ್ರೆ ಒಳಗಡೆ ಅಲ್ಲಿ ಇದ್ದು ಅವ್ರ ಅರ್ಥ ಆಟನ ಅರ್ಥ ಮಾಡ್ಕೊಳ್ಳೋದು, ಒಬ್ಬರ ಮೈಂಡ್ನ ಅರ್ಥ ಮಾಡ್ಕೊಳ್ಳೋದು ದೊಡ್ಡ ವಿಷಯ ಅನ್ಕೊಂತೀನಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ರಕ್ಷಿತಾ ಅವರು ಮುಂದಿದ್ದಾರೆ, ಅವ್ರು ಕರೆಕ್ಟ್ ಆದ ಒಂದು ಥಿಂಕಿಂಗೇ ಮಾಡಿದ್ದಾರೆ ಅನ್ಕೊಂತೀನಿ. ಹೌದು, ಅಲ್ಲೊಂದ್ ಕಡೆ ಆ, ಅಲ್ಲಿಗೆ ಸ್ಟಾರ್ಟ್ ಆಗಿತ್ತು, ಹೊಗೆಯಾಡಕ್ ಸ್ಟಾರ್ಟ್ ಆಗಿತ್ತು ಎಲ್ಲೋ ಒಂದ್ ಕಡೆ ಆ, ಸೂರಜ್ ಅವರಿಗೆ ಮನಸ್ ಹೌದು, ಕರೆಕ್ಟಾಗಿ ಕ್ಯಾಚ್ ಮಾಡಿದ್ರು, ಅಪ್ರಿಷಿಯೇಟ್ ಮಾಡ್ಬೇಕಾಗತ್ತೆ.
ಹ್ಮ್ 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 ಅಂದ್ರೆ ಅವ್ರು ಅದನ್ನ ಕರೆಕ್ಟಾಗಿ ಕ್ಯಾಚ್ ಮಾಡಿದ್ರು. ಹ್ಮ್
ಯಾಕಂದ್ರೆ ಚೆನ್ನಾಗಿ ಅವರೊಂದು ಅಲ್ಲಿನ ಮನಸ್ಥಿತಿನ ಅರ್ಥ ಮಾಡ್ಕೊಂಡ್ರು ಅನ್ಕೊಂತೀನಿ.
ಹ್ಮ್ ಹ್ಮ್
ಆ, ಮತ್ತೆ ಆ ಆಟ ಹೇಗೆ ಆಗ್ಬೋದು ಅನ್ನೋದು ಪ್ರೆಡಿಕ್ಟ್ ಮಾಡಿದ್ದಾರೆ, ಒಳ್ಳೆ ಆಟನೇ ಅನ್ಕೊಂತೀನಿ ರಕ್ಷಿತಾ ಅವ್ರದ್ದು.
ಹ್ಮ್ ಹ್ಮ್
ಆ, ಅದಕ್ಕೆ ಕ್ಯಾಪ್ಟನ್ ಕೂಡ ಅವರಿಗೆ ನೀವು ಚೆನ್ನಾಗಿ ಥಿಂಕ್ ಮಾಡ್ತಿದ್ದಾರೆ, ನೀವು ಒಬ್ಬರೇ ಚ ಹೌದು, ನಾ ಎಲ್ಲೋ ಒಂದ್ ಕಡೆ ಹೌದು, ಕ್ರಿ ಅಲ್ಲಿ ಏನ್ ಬಿಗ್ ಬಾಸ್ ಅಲ್ಲಿ ಆಟ ಆಡ್ತಿದಾರಲ್ಲ ಆ ಥರ ಆಟ ಆಡಿದ್ರೆ, ಆ ಥರ ಥಿಂಕಿಂಗ್ ಮಾಡಿದ್ರೆ, ಮತ್ತೊಬ್ಬರು ಪ ಯಾವ ರೀತಿ ಆಟ ಆಡ್ತಿದಾರೆ ಅಂತ ಥಿಂಕ್ ಮಾಡಿದ್ರೇನೆ ಅಲ್ಲಿ ಮುಂದುವರಿಯಕ್ಕಾಗತ್ತೆ, ಯಾವ ರೀತಿ ಆಟ ಗೊತ್ತಾಗತ್ತೆ.
ಹ್ಮ್ ಅಂತ ಹೇಳಿದ್ರು. ಹೌದು. ಹ್ಮ್ ಹ್ಮ್ ಹ್ಮ್
ಆ ಒಂದು ವಿಚಾರದಲ್ಲಿ ಅವ್ರು ಹೇಳಿರೋ ನಿರ್ಧಾರನೂ ಸರಿ ಇದೆ ಅನ್ಕೊಂತೀನಿ. ಅದನ್ನ ರಘು ಅವ್ರು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಅವರಿಗೆ ಸಹಾಯ ಆಗುತ್ತೆ ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ಆಟ ಅಂತ, ಗೇಮ್ ಅಂತ, ಟಾಸ್ಕ್ ಅಂತ ವಿಚಾರ ಬಂದಾಗ ಸೂರಜ್ ಅವರು ಎಲ್ಲ ಒಂದ್ ಕಡೆ ಹೆಲ್ಪ್ ಆಗ್ಬೋದು ಅನ್ಕೊಂತೀನಿ.
ಹ್ಮ್ ಹ್ಮ್
ಅಶ್ವಿನಿ ಅವರು ಎಲ್ಲ ಒಂದ್ ಕಡೆ ಅವ್ರ ಆಟ ಯಾರಿಗೂ ಇಷ್ಟ ಆಗ್ತಾ ಇಲ್ಲ.
ಇನ್ನು ಅಶ್ವಿನಿ ಅವರು ನಿನ್ನೆ ಅದೇ ರೂಲ್ಸ್ ಬ್ರೇಕ್ ಮಾಡ್ತಾರೆ, ಬೇಕಂತ ಆಪಲ್ ತಿನ್ನೋದು ಎಲ್ಲ, ಇದ್ರ ಬಗ್ಗೆ ಅಂದ್ರೆ ಕಳಪೆ ಅಂದ್ರೆ ಈ ಕಳಪೆ ಅಂದ್ರೆ ನಾನು ಕಳ್ಳಿ ಅನ್ನೋ ತರ ಅವರು ಅದನ್ನ ಅಲ್ಲೂ ಒಂದ್ ರೀತಿ ಅವ್ರದ್ದೇ ಒಂದು ಗೇಮ್ನ ಸ್ಟಾರ್ಟ್ ಮಾಡ್ತಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು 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 ಹೌದು, ಅದೇ ಅಶ್ವಿನಿ ಗೌಡ ಅವ್ರ ಹತ್ರ ನಾವು ಮತ್ತೆ ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗತ್ತೆ?
ಹ್ಮ್
ಅವ್ರು ಬರೀ ಅಂದ್ರೆ ಅದೇ ರೀತಿ ಅವರು ಭಾಳ ಅವ್ರದ್ದು ಏನು ಮಾಡಕ್ ಹೋಗ್ತಾರಂದ್ರೆ, ನೋಡಿದ್ವಿ ನಿನ್ನೆ ಅವ್ರದ್ದು ಕೆಲವು ಈ ಕೆಲವೊಂದಿಷ್ಟು ನಾನು ರೀಲ್ಸಲ್ಲಿ ನೋಡಿದೆ, ಅವರು ಕಂಟೆಸ್ಟೆಂಟ್ಗಳ ಬ್ರಷನ್ನು ತಗೊಂಡೋಗಿ ಬಾತ್ರೂಮ್ ಒಳಗೆ ತಗೊಂಡೋಗ್ತಾರೆ.
ಹ್ಮ್
ಅವರೇ ಅವರ ಪ್ರಕಾರ ಏನು ಹೇಳ್ತಾ ಇದ್ದಾರೆ ಅಂದರೆ, ಅವರು ಕ್ಲೀನ್ ಮಾಡಿದ್ರು ಅನ್ನೋ ಒಂದು ಆರೋಪ ಮಾಡ್ತಾ ಇದ್ದಾರೆ.
ಹ್ಮ್
ಅವ್ರು ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಬಟ್ ಆದರೆ ಬ್ರಷ್ ತಗೊಂಡು ಒಳಗೆ ಹೋಗಿರೋದಂತೂ ಸತ್ಯ ಅನ್ಕೊಂತೀನಿ. ಆ ರೀತಿ ಎಲ್ಲ ಮಾಡಬಾರ್ದು ಅನ್ಕೊಂತೀನಿ, ಅದೆಲ್ಲ ಸರಿ ಆಟ ಅಲ್ಲ ಅನ್ಕೊಂತೀನಿ. ಅದೇ ಮತ್ತೆ ಅವರು ಈ ಟಾಸ್ಕ್ ಇಲ್ಲಿ ಕಳಪೆ ಅಂತ ವಿಚಾರಕ್ಕೆ ಬಂದಾಗ ಹಣ್ಣನ್ನ ತಿಂದ್ರು, ಆವಾಗಲೂ ಅವರು ಮಂಜು ಭಾಷಿಣಿ ಮತ್ತೆ ಇವ್ರ ಮೇಲೆಲ್ಲ ತಿರುಗಿ ಬಿದ್ದಿರ್ತಾರೆ. ಅವರು ಒಂದು ಸಣ್ಣ ಕೇಕ್ ಪೀಸ್ ತಿಂದಿರೋದಕ್ಕೆ ಇವರು ಒಂದು ಆ್ಯಪಲ್ನೇ ತಿಂದಿರ್ತಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಮನೆಯವರಿಗೆ ನೇರವಾಗಿ ಅದು ಊಟದ ವಿಚಾರದಲ್ಲಿ ತೊಂದರೆ ಆಗುತ್ತೆ ಅಂತ ಗೊತ್ತಿದ್ರು ಆ ರೀತಿಯನ್ನ ನಿರ್ಧಾರ ಮಾಡ್ತಾರೆ.
ಹ್ಮ್ ಹ್ಮ್
ಸರಿಯಲ್ಲ ಅನ್ಕೊಂತೀನಿ. ಇಡೀ ಮನೆ ಊಟನ ಆ ರೀತಿ ಮಾಡೋದು ತಪ್ಪು ಅನ್ಕೊಂತೀನಿ.
ಹ್ಮ್
ಕೆಲವೊಂದಿಷ್ಟು ಟಾಸ್ಕ್ ಬಿಗ್ ಬಾಸ್ ಮೂಲ ನಿಯಮ ಅನ್ನೋದೊಂದು ಏನ್ ಮಾಡಿದ್ದಾರೆ ಅದನ್ನ ಮುರಿಯೋದು ತಪ್ಪು ಅನ್ಕೊಂತೀನಿ.
ಹ್ಮ್ ಹೌದು. ಹ್ಮ್
ಅವರು ಬೇಕಂತಾನೆ ಕಳಪೆ ಕೊಟ್ಟರು ಓಡಾಡ್ತಾ ಇರೋದು, ಮಿಸ್ಯೂಸ್ ಮಾಡ್ಕೊಂತ.
ಹ್ಮ್ ಹ್ಮ್ ಅಂದ್ರೆ ಬೇಕಂತ ಅಲ್ಲೂ ಹೈಲೈಟ್ ಆಗಕ್ ಹೋಗ್ತಿದ್ದಾರೆ.
ಹಾ, ಬೇಕಂತಾನೆ.
ಎಸ್, ಇನ್ನು ಧ್ರುವಂತ್ ಅವ್ರಿಗೆ ಬೆಸ್ಟ್ ಸಿಕ್ಕಿದೆ, ಅಂದ್ರೆ ಉತ್ತಮ ಸಿಕ್ಕಿದೆ,
ಹೌದು
ಹಾಂ, ಹೌದು, ಅದು ಏನೋ ಅಂತಾರಲ್ಲ, ಸ್ಟಾರ್ಟಿಂಗಿಂದ ಅವಮಾನಗಳೇ ನಮಗೆ ಬಹುಮಾನ ಆಗಿ ಸಿಗ್ತಾವಂತ.
ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಹ್ಮ್
ಇವ್ರಿಗಿಷ್ಟು ದಿನ ಮಲ್ಲಮ್ಮ ಅವ್ರದ್ದು ಅವ್ರ ಹಿಂದೆ ಅಡ್ಡಾಡ್ತಾರ, ಇವ್ರ ಹಿಂದೆ ಅಡ್ಡಾಡ್ತಾರ, ಇಲ್ಲಿ ಫ್ಯಾಮಿಲಿ ಕಟ್ಟಾಕ್ ಬಂದಾರ ಅಂತ ಹೇಳಿ ಎಲ್ಲೋ ಒಂದು ಕಡೆ ಅವ್ರ ಆ ಒಂದು ಪೇಷನ್ಸ ಇವತ್ತು ಅವರಿಗೆ ಉತ್ತಮ ಅನ್ನೋ ಒಂದು ಬಿರುದನ್ನ ಕೊಡಾಕ ಕಾರಣ ಆಗೈತಿ.
ಹ್ಮ್
ಅವ್ರು ತಮ್ಮ ಆಟನ ತಾವು ಆಡ್ತಿದ್ರು, ಎಲ್ಲೋ ಈ ಮಲ್ಲಮ್ಮ ಅವ್ರ ಜೊತೆಗೆ ಇರೋದ್ರಿಂದ ಆಗಿರ್ಬೋದು ಹಿಂಗೆ.
ಬಟ್ ಅವ್ರು ಎಲ್ಲೋ ಒಂದ್ ಕಡೆ ಅಳ್ತಾರೆ, ಅಂದ್ರೆ ಮಲ್ಲಮ್ಮ ಸೂರಜ್ಗೆ ಉತ್ತಮ ಕೊಟ್ರು ಅನ್ನೋ ವಿಷಯಕ್ಕೆ
ಹೌದು, ಉತ್ತಮ ಕೊಟ್ಟ.
ಹಾಂ ಹಾಂ ಹೌದು,
ಅವರಿಗೆ ಬೇಜಾರಾಗಿ
ಹೌದು,
ಬೇಜಾರ ಯಾರಿಗಾದ್ರೂ ಆಗದ ಆಗದ ಅದು.
ಅಳ್ತಾರೆ. ಹ್ಮ್
ಯಾಕಂದ್ರೆ ಇಷ್ಟು ದಿನ ಮಲ್ಲಮ್ಮ ಅವ್ರಿಗೆ ಹಿಂಗಿರ್ಬೇಕು, ಆ ಮನೆಯೊಳಗೆ ಪ್ರತಿಯೊಂದು ಮೂಲೆ ಮೂಲೆನೂ ಎಲ್ಲಾನು ಅರ್ಧ ಅರ್ಥ ಮಾಡಿಸಿದ್ದು ಧ್ರುವಂತ್ ಅವರು.
ಹ್ಮ್ ಹ್ಮ್
ನ್ಯಾಯಯುತವಾಗಿ ಧ್ರುವಂತ್ ಅವರಿಗೆ ಅವ್ರು ಉತ್ತಮನ ಕೊಡ್ಬೇಕಿತ್ತು ಮಲ್ಲಮ್ಮ ಅವರು.
ಹ್ಮ್
ಇಲ್ಲ,
ಆದ್ರೆ ನಿನ್ನೆ ಏನಾಗತ್ತೆ ಅಂತಂದ್ರೆ ಸೂರ ಸೂರಜ್ ಅವ್ರ ಹೆಸರನ್ನ ತಗೊಂತೀನಿ ಅಂತ ಹೇಳ್ತಾರೆ.
ಹ್ಮ್ ಸೊ ಅದರಿಂದ ಅವರಿಗೆ ಬೇಜಾರಾಗುತ್ತೆ.
ಹಾ, ಬೇಜಾರಾಗ
ಅಂದ್ರೆ ಅದು ಅವರವರ ವೈಯಕ್ತಿಕ decision. Yes,
ಹೌದು,
ಹಾ
thank you thank you ಇಷ್ಟೊತ್ತು
ಹಾ ಹಾ.
ಹೌದು.
ಡಿಸ್ಕಷನ್ ಅಲ್ಲಿ ಭಾಗಿಯಾಗಿದ್ದಕ್ಕೆ. ಎಸ್, ಇವತ್ತು ಕಿಚ್ಚನ ಪಂಚಾಯಿತಿ ಇದೆ. ಇವತ್ತಿನ ಕಿಚ್ಚನ ಪಂಚಾಯಿತಿಲಿ ಸುದೀಪ್ ಸರ್ ಯಾರಿಗೆ ಕ್ಲಾಸ್ ತಗೊಳ್ತಾರೆ, ಜೊತೆಗೆ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗುತ್ತೆ ಕಾದ್ ನೋಡ್ಬೇಕು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.